ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನಾನು ಮಧುರಾ, Kannada Kuvara Reload ಚಾನಲಿಂದ. ಸ್ನೇಹಿತರೆ, ಈ ನಮಗೆ ಹೆಂಗಸ್ರಿಗೆ ದೊಡ್ಡ ಸಮಸ್ಯೆ ಏನು ಅಂದರೆ ಬಟ್ಟೆ ಒಣಸೋದು. ಬಟ್ಟೆ ತೊಳೆದಾರು ತೊಳೆದು ಬಿಡ್ಬೋದು, ಒಣಸೋದೆಲ್ಲಿ ಅನ್ನೋದು ದೊಡ್ಡ ರಗಳೆ ವಿಷಯ. ಇವನ್ ವಾಷಿಂಗ್ ಮಷಿನ್ಗೆ ಹಾಕಿದ್ರೂ ಅಷ್ಟೇ, ಒಂದು seventy to eighty percent dry ಆಗುತ್ತೆ. ಇನ್ನು ಟ್ವೆಂಟಿ ಪರ್ಸೆಂಟ್ ಒಣಗೋಕಾದ್ರೂ ನಾವು ತೊಗೊಂಡೋಗಿ ಮೇಲ್ಗಡೆ ಹಾಕಲೇಬೇಕು, ಬಿಸಿಲಿಗೆ ಹಾಕಲೇಬೇಕು. ಇನ್ನು ಮಳೆಗಾಲದಲ್ಲಿ ಹಿಂಗೆ ಬಟ್ಟೆ ಹಾಕಿ ಬರ್ತೀವಿ, ಏನು ಒಣಗ್ತು ಅನ್ನೋಷ್ಟೊತ್ತಿಗೆ ಮಳೆ ಬರುತ್ತೆ, ತೆಗೆದ್ವಿ ಅನ್ನೋಷ್ಟೊತ್ತಿಗೆ ಮತ್ತೆ ಬಿಸಿಲು ಬರುತ್ತೆ. ಇದು ಎಲ್ಲರಿಗೂ ಆಗುವಂತಹ ಸಮಸ್ಯೆ. ಇನ್ನು ಬೇಸಿಗೆಲಿ ಏನು ಅಂದರೆ, ಈ ಥರ ಡೈರೆಕ್ಟ್ ಸನ್ಲೈಟಿಗೆ ನೀವು ಹಾಕಿಬಿಟ್ರೆ ಎಂಥ ಬಟ್ಟೆ ಆದರೂ ಫೇಡ್ ಆಗಿಬಿಡುತ್ತೆ. ಇವೆಲ್ಲದಕ್ಕೂ ಪರಿಹಾರ ಏನು ಹಾಗಾದರೆ? ಹಾಗಾದರೆ ಇವೆಲ್ಲದಕ್ಕೂ ಬೆಸ್ಟ್ ಪರಿಹಾರ ಅಂದರೆ ಅದು ಕ್ಲಾತ್ ಹ್ಯಾಂಗರ್ಗಳು. ಇವತ್ತು ಒಂದು ಸೂಪರ್ ಆಗಿರುವಂತಹ ಕ್ಲಾತ್ ಹ್ಯಾಂಗರ್ನ ನಿಮಗೆ ಪರಿಚಯಿಸ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ. ಇನ್ನು ನಾವಿವತ್ತು ನೋಡ್ತಾ ಇರೋದು ಸಂರಕ್ಷಾ ಕ್ಲಾತ್ ಹ್ಯಾಂಗರ್ಸ್ಗಳನ್ನ. ಇವ್ರದ್ದು ನಮಗೆ ಸೀಲಿಂಗ್ಗೆ ಹಾಕುವಂಥದ್ದು ಮತ್ತು ವಾಲ್ಗೆ ಹಾಕುವಂತಹ ಕ್ಲಾತ್ ಹ್ಯಾಂಗರ್ಗಳು ಸಿಗುತ್ತೆ. ಕ್ಲಾತ್ ಹ್ಯಾಂಗರ್ಗಳ ವಿಷಯದಲ್ಲಿ ನಾನು ಯಾಕೆ ನಿಮಗೆ ಸಂರಕ್ಷಣೆ ರೆಕಮೆಂಡ್ ಮಾಡ್ತಾ ಇದ್ದೀನಿ ಅನ್ನೋದಕ್ಕೆ ಒಂದಿಷ್ಟು ರೀಸನ್ನ ಹೇಳ್ತಾ ಹೋಗ್ತೀನಿ. ಸಂರಕ್ಷಣಾ ಮಟೀರಿಯಲ್ಗಳು ತುಂಬ ಒಳ್ಳೆ ಕ್ವಾಲಿಟಿಯ ಮಟೀರಿಯಲ್ಗಳನ್ನ ಈ ಕ್ಲಾತ್ ಹ್ಯಾಂಗರ್ಗಳಲ್ಲಿ ಯೂಸ್ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್, ಚಾನಲ್ಗಳ ವಿಷಯಕ್ಕೆ ಬಂದರೆ ಸ್ಕ್ವೇರ್ ಆಗಿರುವಂತಹ ಗಟ್ಟಿಯಾಗಿರುವಂತಹ ಮೆಟಲ್ನ ಚಾನಲ್ಗಳನ್ನ ಯೂಸ್ ಮಾಡ್ತಾರೆ. ಒಳ್ಳೆ ಗೇಜ್ ಇರುವಂತಹ ಮೆಟಲ್ನ ಚಾನಲ್ಗಳನ್ನ ಯೂಸ್ ಮಾಡ್ತಾರೆ. ಇನ್ನು ಮಾರ್ಕೆಟಲ್ಲಿ ನಿಮಗೆ ಕಡಿಮೆ ಗೇಜಿನ ಸಿಗುತ್ತೆ, ತೆಳ್ಳಗಿನ ತಗಡಿಂದ ಮಾಡಿರುವಂಥದ್ದು, ಕೈಯಲ್ಲೇ ಬೆಂಡಾಗುವಂಥದ್ದು ಆ ಥರ ಸಿಗುತ್ತೆ. ಇಲ್ಲ ಪ್ಲಾಸ್ಟಿಕ್ಕಿಂದ ಮಾಡಿರ್ತಾರೆ, ಅವು ವೇಟ್ ತಡೆಯೋದಿಲ್ಲ, ಆ ಥರ ಆಗುತ್ತೆ. ಬಟ್ ಇಲ್ಲಿ ಹಂಗಲ್ಲ, ಇಲ್ಲಿ ನಿಮಗೆ ಹೆವಿ ಗೇಜಿನ ಮೆಟಲ್ನ ಯೂಸ್ ಮಾಡಿರ್ತಾರೆ. ನೀವು ಕೈಯಲ್ಲಿ ಬೆಂಡ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಗಟ್ಟಿ ಇರುತ್ತೆ. ಮತ್ತು ಮೇಲ್ಗಡೆಯಿಂದ ಇದ್ರ ಮೇಲೆ ಪೌಡ್ರ್ ಕೋಟೆಡ್ ಪೇಂಟಿಂಗ್ ಆಗಿರುತ್ತೆ. ಹೌದು, ಪೌಡ್ರ್ ಕೋಟಿಂಗ್ ಪೇಂಟಿಂಗಿಂದ ಆಗೋ ಲಾಭ ಏನು ಅಂದರೆ ಮೆಟಲ್ ಆದರೂ ಕೂಡ ತುಕ್ಕಿಡಿಯುವಂತಹ ಸಮಸ್ಯೆ ಆಗೋದಿಲ್ಲ. ಒಂದು cloth hanger ಅಂದರೆ ಇದರಲ್ಲಿ ಚಾನಲ್ ಬರುತ್ತೆ, ರಾಡ್ ಬರುತ್ತೆ, ರೋಪ್ ಬರುತ್ತೆ, ಮತ್ತು ಪ್ಲಾಸ್ಟಿಕ್ ಸ್ಟಾಪರ್ಗಳು ಬರುತ್ತೆ, ಇವೆಲ್ಲ ಬರುತ್ತೆ. ಸೊ ಇನ್ನು ನಾವಿಲ್ಲಿ ರಾಡ್ನ ವಿಷಯಕ್ಕೆ ಬಂದರೆ ಇವರು ಯೂಸ್ ಮಾಡುವಂಥದ್ದು ಜೆ ಎಸ್ ಎಲ್ ಅಂದರೆ ಜಿಂದಾಲ್ ಸ್ಟೀಲ್ ಲಿಮಿಟೆಡ್ ಅವರ ರಾಡ್ಗಳನ್ನ ಯೂಸ್ ಮಾಡ್ತಾರೆ. ರಾಡ್ಗಳ ವಿಷಯದಲ್ಲಿ ಹೇಳಬೇಕು ಅಂದರೆ ನಿಮಗೆ ಒಂದು ಫೀಟ್ ಒನ್ ಫೀಟ್ ರಾಡ್ ಬಂದು ನೈಂಟಿ ಗ್ರಾಮ್ಸ್ ಇರುತ್ತೆ. ಸೊ ನೀವು ಗೆಸ್ ಮಾಡ್ಬೋದು ಅದ್ರದ್ದು ಎಷ್ಟು ಗೇಜ್ ಇರುತ್ತೆ, ಎಷ್ಟು ಒಳ್ಳೆ ರಾಡನ್ನು ಯೂಸ್ ಮಾಡ್ತಾರೆ ಅಂತ. ಸೊ ನೀವು ತಗೊಳ್ತೀರಾ, ಈ ಥರ ಕ್ಲಾತ್ ಹ್ಯಾಂಗರ್ನ ಇನ್ಸ್ಟಾಲ್ ಮಾಡ್ತೀರಾ ಅಂದರೆ ಬೇರೆ ಪ್ರಾಡಕ್ಟ್ಗಳನ್ನ ನೋಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ಆಮೇಲೆ ಬೈ ಮಾಡಿ. ಯಾರದೇ ಬೈ ಮಾಡಿ, ಇವ್ರ ಹತ್ರ ಬೈ ಮಾಡಿ, ಅವ್ರ ಹತ್ರ ಬೈ ಮಾಡಿ, ಪ್ರೈಸ್ ಏನು ತೊಗೊಳ್ತಾ ಇದ್ದಾರೆ, ಕ್ವಾಲಿಟಿ ಏನು ಕೊಡ್ತಾ ಇದ್ದಾರೆ ಅಂತ ಕ್ರಾಸ್ ಚೆಕ್ ಮಾಡಿ. ಯಾಕಂದರೆ ಸಂರಕ್ಷದಲ್ಲಿ ನಿಮಗೆ ತುಂಬ ಒಳ್ಳೆ ಕ್ವಾಲಿಟಿಯ ಮಟೀರಿಯಲ್ ಸಿಗ್ತಾ ಇದೆ. ಇನ್ನು ರೋಪ್ನ ವಿಷಯಕ್ಕೆ ಬಂದರೆ ನೈಲನ್ ಬ್ರೆಡೆಡ್ ರೋಪನ್ನ ಯೂಸ್ ಮಾಡ್ತಾರೆ. ಸಾಕಷ್ಟು ಕಡೆ ನಾನು ನೋಡಿದ್ದೀನಿ, ಇದು ಬರುತ್ತೆ ಏನು ಕಾಟನ್ ರೋಪ್ಗಳನ್ನು ಯೂಸ್ ಮಾಡ್ತಾರೆ. ಕಡಿಮೆ ರೇಟಿಗೆ ಸಿಗುತ್ತೆ. ಕಾಟನ್ ರೋಪ್ ಏನಾಗುತ್ತೆ ಅಂದರೆ ಒಂದು ಮಳೆಗಾಲದಲ್ಲಿ ಮಾಯಿಶ್ಚರಿಂದಾಗಿ ಅದು ಕಪ್ಪು ಫಂಗಿ ಥರ ಆಗುತ್ತೆ. ಎರಡನೇದು ಬಿಸಿಲು ಮಳೆ ಎಲ್ಲದಕ್ಕೂ ಸ್ವಲ್ಪ ಮಟ್ಟಿಗಾದರೂ ಎಕ್ಸ್ಪೋಸ್ ಆಗ್ತಾ ಇರುತ್ತಲ್ವ, ಅದರಿಂದ ಏನಾಗುತ್ತೆ ಅಂದರೆ ಲಡ್ಡಾಗುತ್ತೆ ಬೇಗ. ನೈಲನ್ ಹಂಗಲ್ಲ, ನೈಲನ್ ವರ್ಷನೂ ವರ್ಷ ಚೆನ್ನಾಗಿರುತ್ತೆ. ಇಲ್ಲಿ ನೀವು ನೋಡ್ಬೋದು, ಅದ್ರ ಒಂದು ಎಳೆ ಸಹಿತ ಹಿಂಗೆ ಕಿತ್ತಕ್ಕಾಗಲ್ಲ. ಹೌದು, ಒಂದು ಎಳೆನ ಅಂದರೆ ಇಡೀ ರೋಪನ್ನೆಲ್ಲ ಒಂದೇ ಒಂದು ಎಳೆನ ತೆಗೆದು ಕೈಯಲ್ಲಿ ಕಟ್ ಮಾಡಬೇಕು ಅಂದರೂ ಸಾಧ್ಯವಾಗಲ್ಲ, ಅಷ್ಟು ಗಟ್ಟಿ ಇರುತ್ತೆ. ಇನ್ನು ಲಾಕ್ಸ್ಗಳ ವಿಷಯಕ್ಕೆ ಬಂದರೆ ಸಾಕಷ್ಟು ಕಡೆ ಏನು ಮಾಡ್ತಾರೆ ಅಂದರೆ ರೀಸೈಕಲ್ ಪ್ಲಾಸ್ಟಿಕ್ನ ಯೂಸ್ ಮಾಡ್ತಾರೆ. ಇಲ್ಲಿ ಹಾಗಲ್ಲ, ಇಲ್ಲಿ ಎ ಬಿ ಎಸ್ ಪ್ಲಾಸ್ಟಿಕ್ನ ಎಲ್ಲ ಎಷ್ಟು ಪ್ಲಾಸ್ಟಿಕ್ಕಿನ ಪಾರ್ಟ್ಗಳು ಬರುತ್ತಲ್ಲ ಕಂಪ್ಲೀಟಾಗಿ ಎ ಬಿ ಎಸ್ ಪ್ಲಾಸ್ಟಿಕ್ಕಿಂದ ಮಾಡಿರ್ತಾರೆ. ಸೊ ಕ್ವಾಲಿಟಿ ಬಗ್ಗೆ ನೋ ಡೌಟ್ ಅಬೌಟ್ ಸಂರಕ್ಷಾ ಅಂತ ಹೇಳಬಹುದು. ಸೀಲಿಂಗ್ ಕ್ಲಾತ್ ಹ್ಯಾಂಗರ್ಗಳಲ್ಲಿ ನಾಲ್ಕು ಸೈಜ್ ಸಿಗ್ತಾ ಇದೆ. ಫೈವ್, ಸಿಕ್ಸ್, ಸೆವೆನ್, ಏಯ್ಟ್ ಫೀಟ್ಗಳು ಅಂದರೆ ಐದು ಫೀಟ್ ಸಿಗುತ್ತೆ, ಆರು ಫೀಟ್ ಸಿಗುತ್ತೆ, ಏಳು ಫೀಟ್ ಸಿಗುತ್ತೆ, ಎಂಟು ಫೀಟ್ ಸಿಗುತ್ತೆ. ಲೆಂತ್ ಹಾಂ ಲೆಂತ್ ಹೇಳ್ತಾ ಇದ್ದೀನಿ. ಇನ್ನು ನಂಬರ್ ಆಫ್ ರಾಡ್ಸ್ ವಿಷಯಕ್ಕೆ ಬಂದರೆ ಸ್ಟ್ಯಾಂಡರ್ಡ್ ಆಗಿ ಸಿಕ್ಸ್ ರಾಡ್ಸ್ಗಳು ಬರುತ್ತೆ. ಇಲ್ಲಿ ಮಾತ್ರ ಲೆಂತ್ ವಿಷಯಕ್ಕೆ ಬಂದರೆ ಲೆಂತು ನಿಮಗೆ ಆಪ್ಷನಲ್ ಇರುತ್ತೆ. ನಿಮ್ಮ ಮನೆಯಲ್ಲಿ ಸೀಲಿಂಗ್ ಎಷ್ಟು ಅವೈಲೇಬಲ್ ಇದೆ ಸ್ಪೇಸ್ ನಿಮಗೆ ಅಂತ. ಬ್ಯಾಲ್ಕನಿ ಚಿಕ್ಕದಾಗಿದೆ ಅಂದರೆ ನೀವು ಫೈವ್ ಫೀಟ್ ಹಾಕೊಳ್ಬೋದು. ಇಲ್ಲ ಸಫಿಷಿಯೆಂಟ್ ಆದಂತಹ ಬ್ಯಾಲ್ಕನಿ ಅಥವಾ ಪಾರ್ಕಿಂಗಲ್ಲಿ ಜಾಗ ಸಿಗುತ್ತೆ ಅಂದರೆ ಅಪ್ ಟು ಏಯ್ಟ್ ಫೀಟ್ವರೆಗೂ ನೀವು ಇದನ್ನು ಹಾಕ್ಕೊಳ್ಬೋದು. ಇನ್ನು ವಾಲ್ಗೆ ವಾಲ್ಗೆ ಕ್ಲ್ಯಾಂಪ್ಸ್ ಹಾಕಿ ಫಿಕ್ಸ್ ಮಾಡಿಕೊಡ್ತಾರೆ. ಅದಕ್ಕೆ ಬಂದರೆ ಅದ್ರ ವಿಷಯಕ್ಕೆ ಬಂದರೆ ಅದು ಸೀಲಿಂಗ್ ಅಷ್ಟು ಸ್ಟ್ರೆಂತ್ ಬರೋದಿಲ್ಲ. ಅದಕ್ಕಾಗಿ ಅದರಲ್ಲಿ ನಿಮಗೆ ಫೋರ್, ಫೈವ್, ಸಿಕ್ಸ್ ಮೂರು ಆಪ್ಷನ್ ಸಿಗುತ್ತೆ. ನಾಲ್ಕು ಫೀಟು, ಐದು ಫೀಟು, ಆರು ಫೀಟು ಈ ಲೆಂತಲ್ಲಿ ಸಿಗುತ್ತೆ. ನಮ್ಮ ಚಾನೆಲ್ಗಳೇನಿದೆಯಲ್ಲ, ಈ ಚಾನೆಲ್ನ ಗೋಡೆ ಒಳಗಡೆ ಫಿಕ್ಸ್ ಮಾಡೋದಕ್ಕೆ ಬೇರೆ ಕಂಪ್ನಿಯವರು ನಟ್ಸನ್ನು ಹಾಕಿ ಫಿಟ್ ಮಾಡ್ತಾರೆ, ಒಂದೊಂದು ನಟ್ಗಳು ಹಾಕಿ ಟೈಟ್ ಮಾಡುವಂಥದ್ದೆಲ್ಲ ಮಾಡ್ತಾರೆ. ಬಟ್ ಇವ್ರು ಏನು ಮಾಡ್ತಾರೆ ಅಂದರೆ ಆ್ಯಂಕರ್ ಬೋಲ್ಟ್ಗಳನ್ನ ಬಳಸ್ತಾರೆ. ಆ್ಯಂಕರ್ ಬೋಲ್ಟ್ ಏನು ಅಂದರೆ ಅದು ಏನು ಅಂದರೆ ನೀವು ಟೈಟ್ ಮಾಡಿದಾಗೆ ಒಳಗಡೆ ಹೋಗಿ ವಾಲ್ ಒಳಗಡೆ ಇಂಟ್ ಲಾಕ್ ಆಗಿಬಿಡುತ್ತೆ ಅದು, ಮತ್ತೆ ಅದನ್ನು ಕಿತ್ತಕ್ಕೆ ಸಾಧ್ಯನೇ ಇಲ್ಲ, ಆ ರೀತಿ ಆಗಿಬಿಡುತ್ತೆ. ಇದರಿಂದ ಏನು ಅಂದರೆ ನೀವು ವೇಟ್ ಹಾಕ್ತಿರಲ್ಲ ಬಟ್ಟೆ, ಫಾರ್ ಎಕ್ಸಾಂಪಲ್ ಎಲ್ಲರೂ ಜೀನ್ಸ್ ಹಾಕ್ತಾರೆ, ಎಲ್ಲರೂ ಇವಾಗ ಬ್ಲ್ಯಾಂಕೆಟ್ಗಳನ್ನ ಒಣಗಿಸ್ಬೇಕಾಗತ್ತೆ, ಬೆಡ್ಶೀಟ್ಗಳನ್ನ ಒಣಗಿಸ್ಬೇಕಾಗತ್ತೆ, ದಪ್ಪ ದಪ್ಪ ಚಾದರ್ಗಳಿರುತ್ತೆ ಅವುಗಳನ್ನ ಒಣಗಿಸ್ಬೇಕಾಗತ್ತೆ. ಆ ವೇಟನ್ನು ಆ ಸೀಲಿಂಗಲ್ಲಿರುವಂತಹ ಆ್ಯಂಕರ್ ಬೋಲ್ಟ್ಗಳು ಹೋಲ್ಡ್ ಮಾಡುತ್ತೆ, ಚಾನಲ್ ಅದನ್ನು ಹೋಲ್ಡ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ಸ್ಟಾಲೇಷನ್ ಅಂದರೆ ಏನು, ನೀವು ಎಲ್ಲಿ ಹಾಕಬೇಕಲ್ಲ ಅಲ್ಲಿಗೆ ಇವರೇ ಬಂದು ಇನ್ಸ್ಟಾಲ್ ಮಾಡಿಕೊಡ್ತಾರೆ. ಆಲ್ ಓವರ್ ಬೆಂಗಳೂರು ಇವರೇ ಬಂದು ಇನ್ಸ್ಟಾಲ್ ಮಾಡಿಕೊಡ್ತಾರೆ. ನಿಮಗೆ ಚಾರ್ಜಸ್ಗಳು ಇನ್ಸ್ಟಾಲೇಷನ್ ಇನ್ಕ್ಲೂಡೆಡೇ ಇರುತ್ತೆ. ಸಂರಕ್ಷಾದಲ್ಲಿ ಫೀಟ್ ವೈಸ್ ಚಾರ್ಜ್ ಮಾಡಲಾಗುತ್ತೆ. ಲಮ್ಸಮ್ ಆಗಿ ಒಂದು ಸೆಟ್ಟಿಗೆ ಇಷ್ಟು ಅಂತ ಚಾರ್ಜ್ ಮಾಡಲ್ಲ. ಎಷ್ಟು ಫೀಟ್ ತೊಗೋತಿರಲ್ಲ ಅಕಾರ್ಡಿಂಗ್ ಟು that measurement ನಿಮಗೆ ಚಾರ್ಜ್ ಮಾಡಲಾಗುತ್ತೆ. ಇನ್ನು ಸೀಲಿಂಗ್ ನೋಡ್ಬೋದು, ಮೂರು ಆ್ಯಂಕರ್ ಬೋಲ್ಟ್ಗಳನ್ನ ಮಾರ್ಕಿಂಗ್ ಮಾಡಿಕೊಂಡು ಮಾಡಿದ್ದಾರೆ, ಡ್ರಿಲ್ ಮಾಡಿ ಅದರೊಳಗಡೆ ಫಿಕ್ಸ್ ಮಾಡಿದ್ದಾರೆ. ಆ್ಯಂಕರ್ ಬೋಲ್ಟ್ಗಳು ಅಂದರೆ ಈ ಥರ ಬರುತ್ತೆ. ಮತ್ತು ಆ್ಯಂಡ್ ಅದರ್ ಹ್ಯಾಂಡ್ ಸೈಡಲ್ಲಿ ಎರಡು ಚಾನಲ್ ಬರುತ್ತೆ, ಎರಡು ಚಾನಲ್ಗೂ ಆ ಥರ ಮಾರ್ಕಿಂಗ್ ಮಾಡಿಕೊಂಡು ಫಿಕ್ಸ್ ಮಾಡ್ತಾರೆ. ಫ್ರೇಮ್ಸ್ ಫಿಟ್ ಮಾಡಿದ್ದಾರೆ, ಫ್ರೇಮ್ಸಲ್ಲಿ ಪುಲೀಸ್ ಬರುತ್ತೆ.
ಮತ್ತು ಅದರಿಂದ ಸೇಮ್ ನಾವೇನು ಮೆಷರ್ಮೆಂಟ್ ತೊಗೊಳ್ತೀವಲ್ಲ, ಆ ಮೆಷರ್ಮೆಂಟ್ಗೆ ಅಕಾರ್ಡಿಂಗ್ ಟು that measurement ಇನ್ನೊಂದು ಕಡೆ ಇವರು ಚಾನಲ್ನ ಫಿಕ್ಸ್ ಮಾಡ್ಕೊಳ್ತಾರೆ. ಆಮೇಲೆ ಒನ್ ಫೀಟ್ ಅಳತೆಯಲ್ಲಿ ಲಾಕನ್ನು ಫಿಕ್ಸ್ ಮಾಡ್ತಾರೆ. ಅದು ಈ ಥರ ಕ್ರಾಸ್ ಆಗಿ ಬರಬೇಕಾಗಿರೋ ಕಾರಣಕ್ಕೆ ಅಲ್ಲಿ ಲಾಕ್ಸನ್ನ ಫಿಟ್ ಮಾಡ್ತಾರೆ. ನೈಲನ್ ರೋಪ್ಸ್ ಇದೆ, ಅವುಗಳನ್ನು ಹಾಕಿ ಮಧ್ಯದಲ್ಲಿ ಇದನ್ನು ಏನನ್ನ ಪೈಪನ್ನ ಎಸ್ ಎಸ್ನ ಪೈಪನ್ನ ಹಾಕಿದ್ದಾರೆ. ಜೆ ಎಸ್ ಎಲ್ ಅವ್ರದ್ದು ಎಸ್ ಎಸ್ನ ಪೈಪನ್ನ ಹಾಕಿ ನಮಗೆ ಅಡ್ಜಸ್ಟೇಬಲ್ ಕೆಳಗಡೆ ಇಳಿಸ್ಕೊಂಡು ಮತ್ತು ಮೇಲ್ಗಡೆ ವಾಪಸ್ ಹಾಕಲಿಕ್ಕೆ ಆಗುವಷ್ಟು ಎಷ್ಟು ಬೇಕೋ ಅಷ್ಟು ರೋಪನ್ನು ನೋಡಿಕೊಂಡು ಅದಕ್ಕೆ ಸ್ಟಾಪರ್ಗಳನ್ನು ಫಿಕ್ಸ್ ಮಾಡ್ತಾ ಇದ್ದಾರೆ. ಇವು ಲಾಕ್ಸ್ ಅಂತ ಅನ್ಬೋದು. ಕೆಳಗಡೆ ಅದಕ್ಕೆ ನಾಟ್ ಹಾಕ್ಬಿಟ್ಟು ಸೆಕ್ಯೂರ್ ಮಾಡ್ತಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಫೈವ್ ಫೀಟ್ದು ಸಿಕ್ಸ್ ರೋಸ್ಗಳನ್ನು ಹಾಕಿದ್ದಾರೆ, ಲಾಕ್ ಕೊಟ್ಟಿದ್ದಾರೆ. ಈ ಕಡೆ ಲಾಕ್ ಕೆಳಗಡೆನೂ ಸ್ಟಾಪರ್ಗಳನ್ನು ಹಾಕಿದ್ದಾರೆ. ಆಮೇಲೆ ಇಲ್ಲಿ ಎಷ್ಟು ಫೈವ್ ಫೀಟ್ನ ಸಿಕ್ಸ್ ಅಂತ ಅಂದರೆ ತರ್ಟಿ ಫೀಟ್ವರೆಗೂ ಬಟ್ಟೆ ಒಣಗಿಸೋಷ್ಟು ಜಾಗ ಸಿಗ್ತಾ ಇದೆ. ಇಲ್ಲಿ ಎಷ್ಟು ಬಟ್ಟೆ ಒಣಗಿಸ್ಬೋದು ಹಾಗಾದರೆ? ಸಿ, ಒಂದು ಎಂಟು ಕೆ ಜಿ ವಾಷಿಂಗ್ ಮೆಷಿನ್ ಇದೆ ಅಂದರೆ ಎಂಟು ಕೆ ಜಿ ವಾಷಿಂಗ್ ಮಷೀನಲ್ಲಿ ಹಿಡಿಸುವಷ್ಟು ಬಟ್ಟೆಯನ್ನು ನೀವು ಒಂದು six feet rod six by six ಬ ರಾಡಲ್ಲಿ ಆರಾಮಾಗಿ ಹಿಡಿಸ್ಬೋದು. ಬಟ್ಟೆ ಒಣಸೋರಿಗೆ ಗೊತ್ತಿರುತ್ತೆ, ಆರಾಮಾಗಿ ಅಷ್ಟು ಜಾಗದಲ್ಲಿ ಹಿಡಿಸುತ್ತಷ್ಟು. ಸೊ ಇದನ್ನು ಯೂಸ್ ಮಾಡೋದು ಹೇಗೆ ಹಾಗಾದರೆ ನೋಡಿ, ಮೇಲ್ಗಡೆ ಒಂದು ಲಾಕನ್ನು ಕೊಟ್ಟಿದ್ದಾರೆ, ಕೆಳಗಡೆ ಒಂದು ಸ್ಟಾಪರ್ ಇದೆ, ಅದೇನೂ ಆಗಲ್ಲ. ಮೇಲ್ಗಡೆ ಲಾಕ್ ಏನಿದೆ ಅದನ್ನು ನೀವು ಈ ಥರ ತೆಗೆದು ಬಿಟ್ಟರೆ ನಿಮ್ಮ ಕೆಳಗಡೆ ಬರುತ್ತೆ, ಗೊತ್ತಾಯ್ತಾ? ಮೇಲಿರುತ್ತೆ, ಮೇಲೆ ಹೋಗಿ ಹಾಕಬೇಕು ಅಂತ ಏನಿಲ್ಲ. ನೀವು ಲಾಕನ್ನು ತೆಗೆದು ಲೂಸ್ ಬಿಟ್ಟರೆ ಆವಾಗ ರಾಡ್ ಕೆಳಗಡೆ ಬರುತ್ತೆ. ಆ ರಾಡಿನ ಕೆಳಗಡೆ ನಿಮ್ಮ ಲೇಬಲ್ಗೆ ಇಟ್ಕೊಂಡ್ಬಿಟ್ಟು ನೀಟಾಗಿ ಅದ್ರ ಮೇಲೆ ಬಟ್ಟೆ ಒಣಗಿಸ್ಬಿಟ್ಟು ಆಮೇಲೆ ಅದನ್ನು ಮೇಲೆ ಎಳೆದ್ರೆ ಆಯಿತು. ಎಳೆದ್ಬಿಟ್ಟು ಮತ್ತೆ ಸ್ಟಾಪರ್ ಏನಿದೆ, ಲಾಕ್ ಏನಿದೆ ಅಲ್ಲಿ ತಂದು ಆ ಏನು ಚಿಕ್ಕದಾದಂತಹ ಲಾಕ್, ಗ್ರೀನ್ ಕಲರ್ ಲಾಕ್ ಏನಿದೆ ಅದನ್ನು ಅಲ್ಲಿ ಹಾಕಿದ್ರೆ ಇಟ್ಟರೆ ಆಯಿತು. Easy to install, easy to use ಅಂತ ಅನ್ಬಹುದು. ಸೊ ನೀವಿಲ್ಲಿ ನೋಡಬಹುದು, ಕೆಳಗಡೆ ಒಂದು ಸ್ಟಾಪರ್ ಇದೆ, ಸ್ಟಾಪರ್ ಕೆಳಗಡೆ ಎಕ್ಸ್ಟ್ರಾ ಒಂದಿಷ್ಟು ಥ್ರೆಡ್ ಅನ್ನ ಕೊಟ್ಟಿದ್ದಾರೆ. ಈ ತರ ರೋ ವೈಸ್ ಹಾಕೊಂಡು ಹೋಗ್ಬೋದು. ಒಂದ್ಸರಿ ಮುಗೀತಾ, ಒಂದು ರಾಡ್ ಫುಲ್ ಕಂಪ್ಲೀಟ್ ಆಯ್ತಾ, ಅವಾಗ ಅದನ್ನ ಎಳೆದ್ಬಿಟ್ಟು ಲಾಕ್ ಮಾಡಿಬಿಟ್ರೆ ಮುಗೀತು. ನಿಮಗೆ ಟೈಮ್ ಇದ್ದಾಗ ಬಂದು ತೆಕ್ಕೊಳ್ಳಿ, ಮಳೆ ಬರಲಿ ಬಿಸಿಲು ಬರಲಿ ಏನೂ ಆಗಲ್ಲ. ಮನೆ ಒಳಗಡೆನೋ ಅಥವಾ ಸೀಲಿಂಗ್ ಒಳಭಾಗದಲ್ಲಿರೋದ್ರಿಂದ ಮತ್ತು ಮೇಲ್ ಹೈಟಲ್ಲಿರೋದ್ರಿಂದ ಅಷ್ಟಾಗಿ ತಾಗೋದೂ ಇಲ್ಲ, ಯಾರ ತಲೆಗೆಲೆ ತಾಗುತ್ತೆ ಅದೆಲ್ಲ ಸಮಸ್ಯೆನೇ ಇಲ್ಲ. ಆರಾಮಾಗಿ ಹೈಟಲ್ಲಿ ಇರುತ್ತೆ. ಮೇಲ್ಗಡೆ ಸೀಲಿಂಗ್ ಹಾಕೋದು ಬೆಟರ್ ಅಂತ ಹೇಳ್ತೀನಿ ನಾನು. ವಾಲ್ ತೊಗೊಳಕ್ಕಿಂತ ಸೀಲಿಂಗ್ ತೊಗೊಳ್ಳೋದು ಬೆಟರ್. ಬ್ಲ್ಯಾಂಕೆಟನ್ನು ಹಾಕಿ ತೋರಿಸ್ತಾ ಇದ್ದಾರೆ. ಇಲ್ಲಿ ಸೆಕೆಂಡ್ ರಾಡನ್ನು ಇಳಿಸ್ಕೊಂಡ್ರು, ಅದ್ರ ಮೇಲೆ ಬ್ಲ್ಯಾಂಕೆಟನ್ನು ಹಾಕಿದ್ರು, ಮತ್ತೆ ಅದನ್ನು ಸರಿಯಾಗಿ ಅರೇಂಜ್ ಮಾಡಿದ್ರು, ಮತ್ತೆ ಆ ರಾಡನ್ನು ಲಾಕನ್ನು ಎಳೆದು ಅಲ್ಲಿ ಎಲ್ಲಿ ಲಾಕ್ ಮಾಡಬೇಕಲ್ಲಿ ಲಾಕ್ ಮಾಡಿಬಿಟ್ರೆ ಅದು ಅದ್ರ ಜಾಗಕ್ಕೆ ಹೋಗಿ ನಿಂತ್ಕೊಂಡ್ಬಿಡುತ್ತೆ. ಸಾಕಷ್ಟು ಬಟ್ಟೆಗಳನ್ನ ಒಣಗಿಸ್ಬೋದು. ಇಲ್ಲಿ ಡೆಮೋ ಅನ್ನೋದಕ್ಕೆ ಸ್ವಲ್ಪ ಒಣಗಿಸಿ ತೋರಿಸ್ತಾ ಇದ್ದಾರೆ. ಸೊ ಇದು ಒಂದು ಇಂಡಿವಿಜುವಲ್ ಹೌಸ್ ಆಯಿತಾ. ಇಂಡಿವಿಜುವಲ್ ಹೌಸಲ್ಲಿ ಮೇಲ್ಗಡೆ ಟೆರೆಸ್ಗೆ ಹೋಗೋಲಿ ಮೆಟ್ಲ ಹತ್ರ ಹಾಕೊಂಡಿದ್ದಾರೆ. ಇವಾಗ ಅಪಾರ್ಟ್ಮೆಂಟಲ್ಲಿ ಇರ್ತೀರ, ಅಲ್ಲಿ ಏನು ಮಾಡೋದು? ಅಲ್ಲಿ ಬ್ಯಾಲ್ಕನಿ ಅಂತ ಒಂದು ಕಡೆ ಅವ್ರು ಬ್ಯಾಲ್ಕನಿ ಬಂದಿರುತ್ತೆ ಅಲ್ವಾ, ಬ್ಯಾಲ್ಕನಿಯಲ್ಲಿ ಮೇಲ್ಗಡೆ ಹಾಕ್ಕೊಳ್ಳೋದು. ಬ್ಯಾಲ್ಕನಿಯಲ್ಲಿ ಸ್ಟ್ಯಾಂಡ್ ಹಾಕ್ಬೋದಲ್ವಾ ಅಂದರೆ ನೋಡಿ, ಸ್ಪೇಸ್ ಕೆಳಗಡೆನೇ ಎಷ್ಟೊಂದು ಜಾಗ ಕನ್ಸ್ಯೂಮ್ ಮಾಡಿಬಿಡುತ್ತೆ. ನೀವು ಪಾಟ್ಸ್ ಗೀಸ್ ಇಟ್ಕೊಂಡಿದ್ದೀರಾ ಅಂದರೆ ಅಲ್ಲಿ ನೀವು ಸ್ಟ್ಯಾಂಡ್ ಇಡೋಕ್ಕಾಗಲ್ಲ. ಆದರೆ ಮೇಲ್ಗಡೆ ಸೀಲಿಂಗಲ್ಲಿ ಹಂಗಲ್ಲ, ನೀವು ಹಾಕ್ಬಿಟ್ಟು ಬಿಟ್ಬಿಟ್ರೆ ಆಯಿತು, ಮಳೆ ಬರಲಿ ಬಿಸಿಲು ಬರಲಿ ವ್ಯತ್ಯಾಸನೇ ಆಗೋದಿಲ್ಲ. ಅದೇ ಅಪಾರ್ಟ್ಮೆಂಟ್ಸ್ಗಳಲ್ಲಿ ನಿಮ್ಮ ಬಟ್ಟೆ ಒಣಗಿಸೋದೇ ದೊಡ್ಡ ಸಮಸ್ಯೆ ಆಗಿರುತ್ತಲ್ವ. ಇವಾಗ ನೋಡಿ ಎಷ್ಟು ಚೆನ್ನಾಗಿರೋ ಆಪ್ಷನ್ನ ಸಂರಕ್ಷದವ್ರು ನಮಗೆ ಕೊಡ್ತಾ ಇದ್ದಾರೆ ಅಂತ. ಸೊ ನೀವು ಇಲ್ಲಿ ನೋಡ್ಬೋದು, ಈ ಅಪಾರ್ಟ್ಮೆಂಟಲ್ಲಿ ಬ್ಯಾಲ್ಕನಿ ಕೂಡ ತುಂಬ ಚಿಕ್ಕದಿದೆ, ಅಂದರೆ ಟೂ ಫೀಟ್ ಅಷ್ಟೇ ಇದೆ. ಟೂ ಫೀಟಲ್ಲಿ ಏನು ಇಡೋಕ್ಕಾಗುತ್ತೆ? ಟೂ ಫೀಟಲ್ಲಿ ಒಂದು cloth hanger ಸ್ಟ್ಯಾಂಡನ್ನು ಇಟ್ಟರೂ ಕೂಡ ಅದನ್ನು ಕೂಡ ತುಂಬ ರಗಳೇನೆ. ಯಾಕಂದರೆ ಅದರದ್ದು ಅದನ್ನು ಫುಲ್ ತೆಗೆದು ಹೊರಗಡೆ ತಂದು ಒಳಗಡೆ ತೊಗೊಂಡೋಗಿಟ್ಟು ಅದೆಲ್ಲ ದಿನ ದಿನ ಆಗುವಂತಹ ರಗಳೆಗಳು. ಅದಕ್ಕಾಗಿ ಇಲ್ಲಿ ಸಂರಕ್ಷದ ಕ್ಲಾತ್ ಹ್ಯಾಂಗರ್ನ ಹಾಕೊಂಡಿದ್ದಾರೆ ಇವರು. ನೋಡಿ, ಮೇಲ್ಗಡೆ ನೋಡಿ ಎಷ್ಟುದ್ದ ಪೈಪನ್ನು ಹಾಕೊಂಡಿದ್ದಾರೆ. ಅಷ್ಟುದ್ದ ಪೈಪ್ ಮೇಲೆ ಅಷ್ಟು ನೀಟಾಗಿ ಒಣಸಿದ್ರು ಕೂಡ ಒಂಚೂರು ಡಿಸ್ಟರ್ಬ್ ಆಗ್ತಿಲ್ಲ. ಅವರೆಲ್ಲ ನಿಂತ್ಕೊಂಡಿದ್ದಾರೆ, ಅವ್ರ ತಲೆಗೆ ತಾಗ್ತಿಲ್ಲ, ಏನಿಲ್ಲ. ಸೊ ಈ ರೀತಿಯ ಅನುಕೂಲಗಳನ್ನ ಮಾಡಿಕೊಳ್ಳೋದು ತುಂಬಾ ಒಳ್ಳೆಯದು. ಸೊ ಇಲ್ಲಿ ನೋಡ್ಬೋದು ಅವರು ಎಷ್ಟು ಈಸಿಯಾಗಿ ಅದನ್ನು ಕೆಳಗಿಳಿಸಿ ಮೇಲ್ಗಡೆ ತೊಗೊಂಡೋಗಿ ವಾಪಸ್ ಒಣಸೋದು ಹೇಗೆ, ತೆಗೆಯೋದು ಹೇಗೆ ಎಲ್ಲದನ್ನು ಅವ್ರು ಹೇಳ್ಕೊ ತೋರಿಸ್ತಾ ಇದ್ದಾರೆ. So that's so easy. ಈ ಥರ ಒಂದು ಕಂಜೆಸ್ಟೆಡ್ ಪ್ಲೇಸಲ್ಲೂ ಕೂಡ ಈ ಒಂದು ಹ್ಯಾಂಗರ್ಗಳನ್ನು ಹಾಕ್ಕೊಂಡು ಅದನ್ನು ಯೂಸ್ ಮಾಡೋದು ಎಷ್ಟು ಈಸಿ ಆಗಿದೆ ನೋಡಿ. ನೀವು ಮುಂದೆ ನೋಡ್ಬೋದು, ಒಂದು ರೆಂಟಲ್ ಹೌಸ್ ಹತ್ರನೂ ಕೂಡ ಅಲ್ಲೂ ಕೂಡ ಅಷ್ಟೇ ಒಂದು ಎರಡು ಫೀಟ್ ಅಷ್ಟು ಅಷ್ಟೇ ಜಾಗ ಇರೋದು. ಕಾಂಪೌಂಡ್ ವಾಲ್ಗೆ ಮತ್ತು ಮನೆ ಗೋಡೆಗೆ ಮಧ್ಯೆ ಒಂದು ಎರಡು ಫೀಟ್ ಜಾಗ ಇದೆ. ಅಲ್ಲೇ ಇದು ಕ್ಲಾತ್ ಹ್ಯಾಂಗರ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಎಷ್ಟು ಈಸಿಯಾಗಿ ಕಳೆದ ಎಂಟು ತಿಂಗಳಿಂದ ಅವ್ರು ಯೂಸ್ ಮಾಡ್ತಾ ಇದ್ದಾರಂತೆ. ಸೊ ನೋಡಿ, ಯಾವುದೇ ರೀತಿಯ ಪ್ರಾಬ್ಲಮ್ ಆಗಿಲ್ಲ ಅಂತ ಲೇಡಿ ಹೇಳ್ತಾ ಇದ್ರು. ಸೊ ನೀವು ಕೂಡ ಈ ರೀತಿಯ ಹ್ಯಾಂಗರ್ಗಳನ್ನು ನಿಮ್ಮ ಮನೇಲಿ ಇನ್ಸ್ಟಾಲ್ ಮಾಡ್ಕೊಳ್ಬಹುದು. ಸ್ಕ್ರೀನ್ ಮೇಲೆ ಸಂರಕ್ಷದವ್ರ ನಂಬರ್ ಬರ್ತಾ ಇದೆ, ಅವ್ರನ್ನ contact ಮಾಡಿ ನೀವು ಈ ರೀತಿಯ ಒಂದು ಇನ್ಸ್ಟಾಲೇಷನ್ನ ಮಾಡ್ಕೊಳ್ಬಹುದು. ಇನ್ನು ಲಾಸ್ಟಲ್ಲಿ ಶಿಪ್ಪಿಂಗ್ ಹೇಗೆ ಅಂತ ಅಂದರೆ, ಆಲ್ ಓವರ್ ಬೆಂಗಳೂರು ಇವರು ಫ್ರೀ ಶಿಪ್ಪಿಂಗ್ ಮಾಡಿಕೊಡ್ತಾರೆ, ಫ್ರೀ ಇನ್ಸ್ಟಾಲೇಷನ್ ಮಾಡಿಕೊಡ್ತಾರೆ, ಡೆಲಿವರಿ ಇರುತ್ತೆ, ಇನ್ಸ್ಟಾಲೇಷನ್ ಇರುತ್ತೆ, ಎಲ್ಲ ಇರುತ್ತೆ. ಇನ್ನು ಔಟ್ ಸ್ಟೇಷನ್ಗಳು ಹೇಗೆ ಅಂದರೆ, ನೀವು ಆರ್ಡರ್ ಮಾಡ್ಬೋದು, ನಿಮ್ಮ ರಿಕ್ವೈರ್ಮೆಂಟನ್ನು ಅವರಿಗೆ ತಿಳಿಸಬೇಕಾಗುತ್ತೆ. ಎಷ್ಟು ಸೈಜಲ್ಲಿ ಬೇಕು ಅಂದರೆ ನಿಮ್ಮ ಒಂದು ವಿಡಿಯೋ ಮಾಡಿ ಕಳಿಸ್ಬೋದು ಅವರಿಗೆ, ನಮ್ದು ಈ ಥರ ಸ್ಪೇಸ್ ಇದೆ, ಈ ಜಾಗದಲ್ಲಿ ಹಾಕ್ಕೊಡಿ ಅಂತ. ಆ ಥರ ಅದಕ್ಕೆ ಅವರು ರೆಸ್ಪಾಂಡ್ ಮಾಡ್ತಾರೆ. ಅಂದರೆ they will suggest you, ಅಥವಾ ನೀವೇ ಹೇಳ್ಬೋದು ನಮಗೆ ಒಂದು ಫೈವ್ ಫೀಟ್ ಬೇಕಾಗುತ್ತೆ, ಸಿಕ್ಸ್ ಫೀಟ್ ಬೇಕಾಗುತ್ತೆ ಅಂತ ಒಂದು ಮೆಷರ್ಮೆಂಟ್ ಮೇಲೆ ನೀವು ತೊಗೊಳ್ಬೋದು. ಇನ್ನು ಮಾಡೋದು ಹೇಗೆ? ಹಾಗಾದರೆ ಕಳಿಸ್ತೇನೋ ಕಳಿಸ್ತಾರೆ, ಇನ್ಸ್ಟಾಲೇಷನ್ ಹೇಗೆ ಅಂದರೆ ನಿಮಗೆ ಒಂದು ವಿಡಿಯೋ ಕಳಿಸ್ತಾರೆ ಇನ್ಸ್ಟಾಲೇಷನ್ದವರು. ನೀವು ಮನೆ ಹತ್ತಿರ ಯಾವ್ದಾದ್ರು ಪ್ಲಂಬರು ಅಥವಾ ಕಾರ್ಪೆಂಟರು ಯಾರ್ದಾದ್ರು ಹೆಲ್ಪ್ ತೊಗೊಂಡು, ಈಗ ಮನೆ ಹತ್ರ ಸಣ್ಣ ಪುಟ್ಟ ಕೆಲಸ ಮಾಡಿಸ್ತೀವಲ್ವ ನಾವು, ಹಾಗೇನೆ ಯಾರ್ದಾದ್ರು ಹೆಲ್ಪ್ ತೊಗೊಂಡು ಒಂದು ಡ್ರಿಲ್ಲಿಂಗ್ ಮಷಿನ್ ತರೋಕೆ ಹೇಳಿ ಅವ್ರ ಹತ್ರ ಅವ್ರ ಹತ್ರ ಇದನ್ನು ಈಸಿಯಾಗಿ ಇನ್ಸ್ಟಾಲ್ ಮಾಡ್ಕೊಳ್ಬಹುದು. ಸ್ವಲ್ಪ ಮನೇಲಿ ಗಂಡಸರಿಗೆ ಕೆಲಸ ಎಲ್ಲ ಸ್ವಲ್ಪ ಸ್ವಲ್ಪ ಗೊತ್ತಿರೋರಾದರೆ ಮನೆಯವರೇ ಅದನ್ನು ಇನ್ಸ್ಟಾಲ್ ಕೂಡ ಮಾಡ್ಕೊಳ್ಬೋದು, ಅಷ್ಟು ಈಸಿ ಆಗಿರುತ್ತೆ. ಸೊ ಸ್ಕ್ರೀನ್ ಮೇಲೆ ಸಂರಕ್ಷದವ್ರ ನಂಬರ್ ಬರ್ತಾ ಇದೆ, ಪ್ರೈಸ್ ಏನಿದೆ ಅದೆಲ್ಲ ಪ್ರತಿಯೊಂದು ನೀವು ಅವ್ರನ್ನ ಕಾಲ್ ಮಾಡಿ contact ಮಾಡಿ ತಿಳ್ಕೊಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. Thanks for watching.